ನಮಸ್ತೆ, welcome back to my YouTube family. ಇವತ್ತು ಬಂದುಬಿಟ್ಟು ಒಂದು ಪುಟ್ಟದಾಗಿ ವಿಡಿಯೋ ಮಾಡೋಣ, ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನಾನು ಬಂದುಬಿಟ್ಟು ನನ್ನ ತವ್ರ ಮನೇಲಿ, ಅಂದರೆ ಗುಂಡ್ಗತ್ತಿಲಿ ಆಂಜನೇಯನ ಕಾರ್ತಿಕ ಇರೋದ್ರಿಂದ ಸೊ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಬ್ರದರು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದ, ಸೊ ಅವ್ನ ಜೋಡಿ ಹೋಗ್ತಾ ಇದ್ದೀನಿ. ಈವ್ನಿಂಗು 5:30 6 o'clock ಹಾಗೆ ರೀಚ್ ಆದ್ವಿ. ಸೊ ರೀಚ್ ಆದ ತಕ್ಷಣ ಅಲ್ಲೇ ಕಸ್ಟಮರು ರೆಡಿ ಇದ್ದರು ಸ್ಟಿಚಿಂಗ್ ಮಾಡಿಸ್ಕೊಳ್ಳಿಕ್ಕೆ, ಮುಂಚೆನೇ ಕೊಟ್ಟಿದ್ದರು. ಸೊ ಇದೇ ಥರ ಸ್ಟಿಚ್ ಮಾಡಿರಿ ಅಂತೇಳಿ ಕಾಲ್ ಮಾಡಿ ಹೇಳಿದರು, ನಾಳೆ ಕಾರ್ತಿಕಕ್ಕೆ ಹಾಕೊಳಕ್ಕೆ ಬೇಕಂತೇಳಿ. ಸೊ ಹಂಗಾಗಿ ಅವತ್ತು ಹೋದ ದಿನ ನೈಟೇ 2 ಬ್ಲೌಸ್ ಸ್ಟಿಚ್ ಮಾಡಿ ಅವ್ರಿಗೆ ಕಸ್ಟಮೈಸ್ ಮಾಡಿಕೊಟ್ಟೆ. ಸೊ ಕಾರ್ತಿಕಕ್ಕೆ ಬರೋದು ಕನ್ಫರ್ಮ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ಇದ್ದರು ಕಾರ್ತಿಕಕ್ಕೆ ಬಂದೇ ಬರ್ತಾರೆ. ಹಾಗಾಗಿ ನಾನು ಬರೋದು ಅವರಿಗೆ ಕನ್ಫರ್ಮ್ ಇತ್ತು. ಹಾಗಾಗಿ ಕಾಲ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಡಿ, ಕಸ್ಟಮೈಸ್ ಮಾಡಿಕೊಡಿ ಅಂತೇಳಿ ಸುಮಾರು ಜನ ಕೇಳಿದರು. ಸೊ ನಾನು ಸರಿ ಇರ್ತೀನಿ ಒಂದು 2-3 ಡೇಸು, ಅಷ್ಟರಲ್ಲಿ ಸ್ಟಿಚ್ ಮಾಡಿಕೊಡ್ತೀನಿ, ತೊಗೊಂಬಂದು ಕೊಡಿ ಅಂತ ಹೇಳಿ. ಸೊ ಹಬ್ಬದ ದಿನವೇ ತುಂಬಾ ಬಂದು ಬ್ಲೌಸ್ಗಳು ಕಸ್ಟಮೈಸ್ ಮಾಡಲಿಕ್ಕೆ. ಸೊ ಹಂಗಾಗಿ ಹೋಗೋ ಅಷ್ಟ್ರಲ್ಲಿ ಆಗಲ್ಲ ಅಂತ ಹೇಳಿ ಸ್ವಲ್ಪ ಬೆಳಗ್ಗೆ ಎದ್ಬಿಟ್ಟು ಅಮ್ಮಂಗೆ ಅಡುಗೆಗೆ ಏನೇನು ಬೇಕೋ ಅದನ್ನ ಒಂದು 10, 10, 10:30ವರೆಗೂ ಹೆಲ್ಪ್ ಮಾಡಿಬಿಟ್ಟು ಆಮೇಲೆ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿ ಬರ್ತೀನಮ್ಮ, ಉಳ್ದದ್ದು ಮಧ್ಯಾಹ್ನ ಊಟ ಮಾಡೋ ಅಷ್ಟರಲ್ಲಿ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟು ಒಂದು ಬ್ಲೌಸ್ ಕಸ್ಟಮೈಸ್ ಮಾಡಿ ರೆಡಿ ಮಾಡಿ ಬಂದು ನೆಕ್ಸ್ಟ್ ಎಲ್ಲ ಆಯಿತು. 2, 2:30 ಅಷ್ಟೊತ್ತಿಗೆ ಎಲ್ಲರದ್ದು ಊಟ ಆಗಿ ಸೊ ಆರಾಮಾಗಿ ಹಬ್ಬನ ಮಾಡ್ಕೊಂಡ್ವಿ. ಸೊ ಮನೆಯಲ್ಲಿ ನೆಂಟರಿಷ್ಟರು ಅಂತೇಳಿ ಈ ಸರಿ ಯಾರೂ ಬಂದಿರಲಿಲ್ಲ. ವರ್ಷ ವರ್ಷ ಬರ್ತಿದ್ವಿ ಅಂತೇಳಿ ಒಬ್ಬೊಬ್ರದ್ದು ಒಂದೊಂದು ರೀಸನ್ ಹೇಳ್ಬಿಟ್ಟು ಕೆಲಸ ಇದೆ ಅಂತೇಳಿ ತಪ್ಪಿಸ್ಕೊಂಡ್ರು. ಈವ್ನಿಂಗ್ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಸೊ ಅವ್ರು ಬಂದಾದಮೇಲೆ ಸ್ನ್ಯಾಕ್ಸ್ ಮತ್ತು ಟೀ ಎಲ್ಲ ಮುಗಿಸ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಾರ್ತಿಕ ಹಚ್ಬಿಟ್ಟು ಬಂದ್ವಿ, ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿಬಿಟ್ಟು. ಸೊ ಈವ್ನಿಂಗು 9 ಗಂಟೆ ಅಷ್ಟರಲ್ಲಿ ದೇವ್ರದ್ದು ತುಂಬ ಚೆನ್ನಾಗಾಗುತ್ತೆ ಹೂವಿನ ಪಲ್ಲಕ್ಕಿ ಅಂತ ಹೇಳಿ ಫುಲ್ಲು ಹೂವಿಂದನೇ ಡೆಕೋರೇಟ್ ಮಾಡಿಬಿಟ್ಟು ಸೊ ಒಂದು ಮೇನ್ ರೋಡಲ್ಲಿ ಮೆರವಣಿಗೆ ಮಾಡ್ತಾರೆ ದೇವ್ರದ್ದು ಬಂದುಬಿಟ್ಟು. ಸೊ ದರ್ಶನಕ್ಕೆ ಅಂತೇಳಿ ತುಂಬ ಭಕ್ತಾದಿಗಳು ಕಾಯ್ತಾರೆ. ನೈಟ್ 10:30 11ರವರೆಗೂ ಆಗುತ್ತೆ ರೀಚ್ ಆಗೋಕ್ಕೆ. ಮೇ ಬಿ 11 ಗಂಟೆ ಅಷ್ಟರಲ್ಲಿ ಆಗ್ಬೋದು ಅಂದ್ಕೊತೀನಿ ದೇವಸ್ಥಾನದವರೆಗೂ. ಸೊ ಅಲ್ಲಿವರೆಗೂ ಆ ಭಕ್ತಾದಿಗಳು ತುಂಬಾ ವೆಯ್ಟ್ ಮಾಡಿಕೊಂಡು ಆಂಜನೇಯನ ದರ್ಶನ ಪಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅವ್ರವ್ರ ಕೆಲಸದಲ್ಲಿ ತೊಡಗ್ತಾರೆ. ಸೊ ಜಾತ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಕಾರ್ತಿಕ ಮತ್ತು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ತೇರು ಕೂಡ ಆಗುತ್ತೆ.
ತೇರು.
ಆಂಜನೇಯ ಅಷ್ಟೇ ತುಂಬ ಜನ ಸೇರಿರ್ತಾರೆ. ಸೊ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು ಈ ದೇವಸ್ಥಾನ ಬಂದುಬಿಟ್ಟು. ನಮ್ಮ ಊರಲ್ಲಿ ಆಂಜನೇಯ ದೇವಸ್ಥಾನ, ಆಂಜನೇಯ ತುಂಬಾ ಭಕ್ತರು ಅಂತ ಹೇಳ್ಬೋದು. ನಮ್ಮ ಜಿಲ್ಲೆ ಅಲ್ಲದೆ ಬೇರೆ ಬೇರೆ ಜಿಲ್ಲೆಯಿಂದನೂ ಕೂಡ ಇಲ್ಲಿಗೆ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಈ ಸರಿ ನಮ್ಮ ಹುಡುಗರು ಬಂದಿಲ್ಲದ ಕಾರಣ ಸ್ವಲ್ಪ ಸಿಂಪಲಾಗೆ ಆಯಿತು ಅಂತ ಹೇಳಿ ಕಾರ್ತಿಕ ಹೇಳ್ಬೋದು. ಸೊ ನೆಕ್ಸ್ಟ್ ಡೇ ಇದ್ದ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡಿದೆ. ಅಲ್ಲೋದ್ರೂ ಕೂಡ ರೆಸ್ಟ್ ಇಲ್ಲ, ತುಂಬಾ ಇದ್ದು ಬ್ಲೌಸಸ್ ಎಲ್ಲ. ಸೊ ಬರೋ ಅಷ್ಟರಲ್ಲಿ ಮುಗಿಸ್ಬೇಕು ಅಂತ ಹೇಳಿ ಸೊ ಎಷ್ಟಾಗುತ್ತೋ ಅಷ್ಟು ಕಸ್ಟಮೈಸ್ ಮಾಡಿಕೊಟ್ಟು ಹೋಗೋಣ ಅಂತೇಳಿ ಆಲ್ಮೋಸ್ಟು ಎಲ್ಲನೂ ಫಿನಿಷ್ ಮಾಡಿ ಬಂದೆ ಅಂತಲೇ ಹೇಳಬಹುದು. ರೆಗ್ಯುಲರ್ ಕಸ್ಟಮರ್ದೇ ಆಲ್ಮೋಸ್ಟ್ ಇದ್ದಿದ್ದು. ಫಸ್ಟ್ ಟೈಮ್ ನನ್ನ ಕಸ್ಟಮರ್ ಅವ್ರ ಅಮ್ಮ ಮತ್ತು ಮಗಳು ಇಲ್ಲೇ ಹೊಲಿಸ್ತಿದ್ರು. ಅವ್ರ ಬ್ಲೌಸ್ ನೋಡಿಬಿಟ್ಟು ಅವ್ರ ಗಂಡನ ಮನೆ ಅಂದರೆ ಚಳ್ಳಕೆರೆಯಲ್ಲಿ, ಸೊ ಈ ಥರ ಸ್ಟಿಚ್ ಮಾಡಿಸಿ ಅಂತ ಹೇಳಿ ಅವ್ರ ಫೋಟೋ ಸೆಂಡ್ ಮಾಡಿ ಕಳಿಸಿದ್ರು. ಬಟ್ ನಾನು ಆಲ್ಮೋಸ್ಟು ಬೇಗನೆ ಹೋಗೋಷ್ಟೊತ್ತಿಗೆ ಮುಗಿಸ್ಬೇಕು ಅಂದ್ಕೊಂಡು ಕಟಿಂಗ್ ಎಲ್ಲ ಆಗಿತ್ತು. ಸೊ ನೆಕ್ಸ್ಟ್ ಟೈಮ್ ಸ್ಟಿಚ್ ಮಾಡ್ತೀನಪ್ಪ ಅಂತ ಹೇಳಿದೆ. ಫಸ್ಟ್ ಅವರು ಸ್ಲೀವ್ಸಲ್ಲಿ ಪುಫ್ ಹತ್ತೋಳು, ನಾರ್ಮಲ್ ಬ್ಯಾಕ್ ನಾರ್ಮಲ್ ಇರಲಿ ಅಂತ ಹೇಳಿದರು. ಹಾಗಾಗಿ ಸಂಡೇ ಊರಿಗೆ ಹೊರಡೋದಿತ್ತು. ಸೊ ಮಾರ್ನಿಂಗ್ 11:30 ತನಕ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾನೆ. ಅಂದವೇ ಮಕ್ಕಳನ್ನ ನೋಡಿಬಿಟ್ಟು ಹೋಗೋಣ, ಕಾರ್ ಇದೆ ಮತ್ತು ಬ್ರದರ್ ಇದ್ದಾನೆ, ಆಮೇಲೆ ಊರಿಂದ ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಅಲ್ಲಿಂದನೇ ನಾವು ಮಕ್ಕಳನ್ನ ನೋಡ್ಕೊಂಬರೋಣ ಅಂತ ಹೋದ್ವಿ. ಫಸ್ಟ್ ಬಂದುಬಿಟ್ಟು ನನ್ನ ಮಗಳು ಕಾಲೇಜಿಗೆ ಹೋಗ್ಬಿಟ್ಟು ಅವಳನ್ನ ಕರ್ಕೊಂಡು ದಾವಣಗೆರೆಯಲ್ಲಿ ಪ್ರೇರಣಾ ಅಕಾಡೆಮಿ ಅಂತ, ಸೊ ಅಲ್ಲಿಂದ ಅವಳನ್ನ ಪಿಕಪ್ ಮಾಡಿಕೊಂಡು ನನ್ನ ಮಗ ಇರೋದು ಚಿತ್ರದುರ್ಗ ಡಿಸ್ಟಿಕ್ಕು ಭರಮಸಾಗರದ ಹತ್ರ ಹಂಪನೂರು ಅಂತ ಹೇಳಿ. ಸೊ ರೆಸಿಡೆನ್ಸಿಯಲ್ಲೂ ನಮ್ಮ ಮನೆಯವ್ರ ಫ್ರೆಂಡ್ದೇ ಅದು ರೆಸಿಡೆನ್ಸಿಯಲ್ಲೂ ಟೀಚಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾವು ರೆಸಿಡೆನ್ಸಿಯಲ್ಲಿಗೆ ಹಾಕಿದ್ದು. ಈ ಸರಿ 9th ಓದ್ತಾ ಇದ್ದಾನೆ ಮಗ. ಸೊ ಅವ್ನು ನೋಡೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅಪ್ಪಾಜಿ ಮತ್ತು ನನ್ನ ಮಗಳು, ನನ್ನ ಬ್ರದರು ಸೇರಿಬಿಟ್ಟು ಹೋಗಿದ್ದು. ಅವ್ನು ನಮ್ಮ ಗೊತ್ತಿರಲಿಲ್ಲ ಅವನಿಗೆ ಬರೋದು, ಸರ್ಪ್ರೈಸ್ ಆಗಿತ್ತು. ನನ್ನ ಮಗಳಿಗೆ ಗೊತ್ತಿತ್ತು ನಾವು ಹೋಗ್ತೀವಿ ಅಂತ ಹೇಳಿ. ಸೊ ನಮ್ಮ ನೋಡಿದ ತಕ್ಷಣ ಫುಲ್ಲು ಖುಷಿ ಖುಷಿಯಾಗಿ ಕ್ಲಾಸಿಂದ ಹೊರಗೆ ಬಂದ. ನೋಡಿ ಅವನಿಗೆ ಫುಲ್ ಸರ್ಪ್ರೈಸ್ ಆಯ್ತಮ್ಮ, ಅಂದ್ಕೊಂಡಿದ್ದೆ ಅಲ್ಲ ಬರ್ತೀರಾ ಅಂತ, ಬಂದಿದ್ದೀರಾ, ಎಲ್ಲರೂ ಬಂದಿದ್ದೀರಾ ಅಂತೇಳಿ ಫುಲ್ ಖುಷಿಪಟ್ಟ ಅವನು. ಸೊ ಅವ್ನು ಮಾತಾಡ್ಸ್ಕೊಂಡ್ಬಿಟ್ಟು ನೋಡಿಬಿಟ್ಟು ಅವ್ನಿಗೆಲ್ಲ ಬಟ್ಟೆ ವಾಶ್ ಮಾಡಿಬಿಟ್ಟು ನಾವು ಮತ್ತೆ ಮತ್ತೆ ರಿಟರ್ನ್ ಮಗಳನ್ನ ಕರ್ಕೊಂಡು ದಾವಣಗೆರೆ ಬರೋದಕ್ಕೆ 3:30 4 ಗಂಟೆ ಆಯಿತು. ಅವಳು ಸ್ವಲ್ಪ ಅಲ್ಲಿ ಶಾಪಿಂಗ್ ಇತ್ತು, ಅವಳಿಗೆಲ್ಲ ಶಾಪಿಂಗ್ ಮಾಡಿಸಿ ಅವಳನ್ನ ಅವಳ ಹಾಸ್ಟೆಲಿಗೆ ಬಿಟ್ಟು ನಾನು ಮನೆ ಬರೋದಕ್ಕೆ ನೈಟು 6:30 ಹಂಗಾಯಿತು. ಸೊ ಬಂದಮೇಲೆ ಸ್ವಲ್ಪ ಹೊತ್ತು ಫ್ರೆಶಪ್ ಆಗಿಬಿಟ್ಟು ರೆಸ್ಟ್ ಮಾಡಿ 7:30ಯಿಂದ ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಮತ್ತೊಂದೆರಡು ಬ್ಲೌಸ್ ವರ್ಕ್ ಹಾಕೋವಿದ್ವು. ವರ್ಕ್ ಹಾಕ್ಬಿಟ್ಟು ನಮ್ಮ ಸಿಸ್ಸು ಸ್ಟಿಚಿಂಗು ಮತ್ತು ಅದು ಇದು ಕೆಲಸ ಮಾಡಿದ್ಲು. ಸೊ ವರ್ಕ್ ಹಾಕ್ಬಿಟ್ಟು ಮಲ್ಕೊಳ್ಳೋದಕ್ಕೆ 11:30ನೇ ಆಯಿತು. ಸೊ ಇದು ಈ ವಿಲಾಗ್ ಬಂದುಬಿಟ್ಟು ನನ್ನ ತವ್ರ ಮನೆ ಹಬ್ಬಕ್ಕೆ ಹೋಗಿದ್ದು, ಅಲ್ಲಿಂದ ಏನೇನಾಯಿತು, ರಿಟರ್ನ್ ಬಂದಮೇಲೆ ಏನಾಯಿತು, ಎಷ್ಟು ಬ್ಲೌಸು ವರ್ಕ್ ಮಾಡಿದೆ ಅಂತೇಳಿ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಶೇರ್ ಮಾಡಬೇಕು ಅನಿಸಿದಲ್ಲಿ ಖಂಡಿತವಾಗಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ನಿಮಗೆ ವಿಡಿಯೋದಲ್ಲಿ ಕಮೆಂಟ್ ತಿಳ್ಕೊಂಬಿಟ್ಟು ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೆಕ್ಸ್ಟ್ ಹಾಕೋ ನಾನು ವೀಡಿಯೋಸು ನಿಮಗೆ ಶೋ ಆಗ್ತಾ ಹೋಗುತ್ತೆ. ಸೊ ನಾನು ಯಾವ ಥರ ವೀಡಿಯೋ ಹಾಕ್ತೀನಿ ಮತ್ತು ಯಾವ ಥರ ಸ್ಟಿಚಿಂಗ್ ಬ್ಯುಸಿ ಇರುತ್ತೆ, ಯಾವ ಡಿಸೈನ್ಸ್ ಎಲ್ಲ ಹೊಸ ಹೊಸದಿದೆ ಅಂತೇಳಿ ನಿಮಗೆ ಶೋ ಆಗ್ತಾ ಹೋಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ರೆ ನನ್ನ ಚಾನಲ್ನ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅನ್ಕೊತೀನಿ. ನೆಕ್ಸ್ಟ್ ಇದೇ ಥರ ಹೊಸ ಹೊಸ ವೀಡಿಯೋಸೊಂದಿಗೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. So thank you for watching. Bye.